Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಏನು ಮಾಡೋಕ್ಕೆ ಹೊರಟಿದ್ದೀನಿ ಅಂತಂದರೆ, ಈ ವಿಡಿಯೋ ತುಂಬ ವೈರಲ್ ಆಗಿದೆ, ನಿಮಗೂ ಗೊತ್ತು. 100 times wash ghee wash moisture ಮಾಡೋದು ಹೇಗೆ ಅಂತ. ಸೊ ನಾನು ನೋಡೋಣ ಆಗತ್ತೋ ಇಲ್ವೋ ಅಂತ ಟ್ರೈ ಮಾಡ್ತಿದ್ದೀನಿ. ನಾನು ಒಂದು ಸ್ಟಾರ್ಟಿಂಗ್ ಅಲ್ವಾ, ತುಪ್ಪ ಕಾಸ್ಟ್ಲಿ ಇದೆ, ಕೆಡ್ಸೋದು ಬೇಡ ಅಂತ ಒಂದು 2 ಟೇಬಲ್ ಸ್ಪೂನಷ್ಟು ರೆಡಿಮೇಡ್ ತುಪ್ಪ ತೊಗೊಂಡು ಬಂದು ಹಾಕಿ, ಸ್ವಲ್ಪ ವಾಟ್ರ್ ಹಾಕಿ ಈ ಥರ ರೊಟೇಷನ್ನಲ್ಲಿ ಮಾಡ್ತಿದ್ದೀನಿ. 100 ಟೈಮ್ಸ್ ವಾಶ್ ಮಾಡಬೇಕಂತೆ ಗೀನ. ಸೊ ಒಳ್ಳೆ ಮಾಯಿಶ್ಚರ್ ಆಗುತ್ತೆ ಅಂತ ನಾನು ಸಖತ್ತು ವೈರಲ್ ಆಗಿರೋ ವಿಡಿಯೋ ನೋಡಿದ್ದೀನಿ. ಸೊ ನಾನು ನೋಡಿ ಆಗತ್ತಾ ಇಲ್ವಾ ಅಂತ ನೋಡಬೇಕನ್ನೋ ಕ್ಯೂರಿಯಸ್ ತುಂಬ ಇತ್ತು. ಸೊ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ ನಾನು. ಬನ್ನಿ ಹೇಗಾಗತ್ತೆ ನೋಡೋಣ. ನಾನು ಎಷ್ಟು ವಾಶ್ ಆಗಿದೆ ಅಂತ ನಿಮಗೆ ಡೀಟೇಲಾಗಿ ಹೇಳಿಲ್ಲ, ಸ್ವಲ್ಪ ವೀಡಿಯೋ ಲೆಂದಿ ಆಗುತ್ತೆ ಅಂದ್ಬಿಟ್ಟು ನಾನು ಸ್ಕಿಪ್ ಮಾಡಿ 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 ಹಾಕಿದ್ದೀನಿ. ಇವಾಗ ಇಷ್ಟರಲ್ಲಿ ಇವಾಗ ನಾನು ಮಾಡ್ತಿರೋದು ನೋಡಿದ್ರೆ ಒಂದು 10ರಿಂದ 15 ವಾಶ್ ಆಗಿದೆ. ಸೊ ಆ ವಾಶ್ಗೆ ಈ ಥರ ಆಗಿದೆ. ವಾಶ್ ಸ್ವಲ್ಪ ನೀರು ಹಾಕೋದು, ಈ ಥರ ರೊಟೇಟ್ ಮಾಡೋದು, ಮಾಡಿ ಆ ನೀರನ್ನು ಮತ್ತೆ ಒಂದು ಬೇರೆದಕ್ಕೆ ಹಾಕ್ಬಿಟ್ಟು ಮತ್ತೆ ನೀರು ಹಾಕ್ಕೊಂಡು ಮತ್ತೆ ಇದೇ ರೀತಿ ಮಾಡಬೇಕು, 100 ಟೈಮ್ಸ್ ಮಾಡಬೇಕು ಅಂತ ಹೇಳಿದ್ದಾರೆ. ಒಂಥರ ಬೆಣ್ಣೆ ಥರ ಆಗ್ತಾಯಿದೆ, ತುಪ್ಪದಿಂದ ಬೆಣ್ಣೆ. ನೋಡುವ ಏನಾಗುತ್ತೆ ಅಂತ. ಇವಾಗ ಆಲ್ಮೋಸ್ಟ್ ಒಂದು 35-40 ವಾಶ್ ಆಗಿದೆ ಇದರಲ್ಲಿ. ಮತ್ತೆ ನೀರು ಹಾಕ್ಕೊಬೇಕು, ಮತ್ತೆ ವಾಶ್ ಮಾಡಬೇಕು. ಇದೇನಾದರೂ ವರ್ಕೌಟ್ ಆದರೆ ಮನೆಯಲ್ಲೇ ಮಾಡ್ಕೊಂಡು ಆರಾಮಾಗಿ ಹಚ್ಕೊಬೋದಲ್ವಾ. ಕಾಪರ್ ಮಟೀರಿಯಲ್ ತೊಗೊಂಡ್ಬಿಟ್ಟು ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನನ್ನ ಹತ್ರ ಕಾಪರ್ ಯಾವುದು ಇರಲಿಲ್ಲ, ಸೊ ಹಾಗಾಗಿ ನಾನು ಸ್ಟೀಲ್ ತೊಗೊಂಡು ಸ್ಟೀಲ್ನ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ನಿಮ್ಗಳ ಹತ್ರ ಕಾಪರ್ ಏನಾದರೂ ಇದ್ದರೆ ನೀವು ಯೂಸ್ ಮಾಡ್ಕೊಬೋದು. ನೋಡಿ, ಕ್ರೀಮ್ ಕ್ರೀಮ್ ಥರ ಬರ್ತಾಯಿದೆ. ಇದು ಒಂದು 3 ಅವರ್ ತೊಗೊಂಡಿದೆ ಇದನ್ನ ಮಾಡೋಕ್ಕೆ, ನನಗೆ 3 ಅವರ್ ಆಗಿದೆ.
ಸೇಮ್ ಪ್ರೊಸೆಸ್ 100 ಟೈಮ್ಸ್ ಆಗೋವರೆಗೂ ನೀರು ಹಾಕೋದು, ವಾಶ್ ಮಾಡೋದು, ನೀರು ಹಾಕೋದು, ವಾಶ್ ಮಾಡೋದು ಇದೇ ಮಾಡಬೇಕಾಗತ್ತೆ. ಅದು ಬರ್ತಾ ಬರ್ತಾ ತುಪ್ಪದ ಸ್ಮೆಲ್ಲು ಸ್ವಲ್ಪ ಲೈಟಾಗಿ ಕಡಿಮೆ ಆಗುತ್ತೆ. ಮನೆಯದು ತುಪ್ಪ ಇದ್ದರೆ ಇನ್ನೂ ತುಂಬ ಒಳ್ಳೆಯದು. ಸೊ ನನ್ನ ಹತ್ರ ಮನೇಲಿರೋ ತುಪ್ಪ ಇರಲಿಲ್ಲ. ಸೊ ನಾನು ಆಚೆ ಕಡೆಯಿಂದ ತೊಗೊಂಡು ಬಂದು ಟ್ರೈ ಮಾಡೋಣ ಅಂತ ಬರೀ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಯೂಸ್ ಮಾಡಿದ್ದೀನಿ ಅಷ್ಟೇ. ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮ್ ಜಾಸ್ತಿ ಹಾಕಿ ಮಾಡ್ಕೊಬೋದು. ನೋಡಿ, ಹತ್ರ ಹತ್ರ ಆಲ್ಮೋಸ್ಟ್ ಒಂದು 50 ವಾಶ್ ಅಂತೂ ಆಗಿದೆ. ನಾನು ಸ್ಕಿಪ್ ಮಾಡಿ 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 ತೋರಿಸ್ತಿದ್ದೀನಿ ನಿಮ್ಗಷ್ಟೇ. ಇದು ಲಾಸ್ಟ್ ವಾಶ್ ನಂದು. ಮಾಡಿ ಮಾಡಿ ಕೈಯೆಲ್ಲ ನೋವಾಗ್ಬಿಟ್ಟಿತ್ತು. ಕೈ ಹೇಗಾಗಿದೆ ಅಂದರೆ 100 ವಾಶ್ ಮಾಡೋಷ್ಟರಲ್ಲಿ ನೋಡಿ ಸಖತ್ ಪೇನ್ ಆಗ್ತಾಯಿತ್ತು, ಕೈ ಬೇರೆ ನೋಯ್ತಾ ಇತ್ತು. ಆದರೆ ಕ್ಯೂರಿಯಸ್ ಇತ್ತು, ಏನಾಗುತ್ತೆ ಹೇಗಾಗತ್ತೆ ಅಂತ, ನಿಜವಾಗ್ಲೂ ಮಾಯಿಶ್ಚರ್ ಆಗತ್ತಾ ಅಂತ ನನಗೆ ಒಂದು ಕ್ಯೂರಿಯಾಸಿಟಿ ಇದೆ, ನೋಡುವ. ಇನ್ನೊಂದು 2 ವಾಶ್ ಮಾಡಿಬಿಡೋಣ ಅಂತ, ಎಲ್ಲಾದರೂ ಸ್ವಲ್ಪ ಲೆಕ್ಕ ಮಿಸ್ ಆಗಿದ್ದರೆ ಕವರ್ ಆಗಲಿ ಅಂತ ಇನ್ನೊಂದು 2 ವಾಶ್ ಮಾಡೋಣ ಅಂತ ಮಾಡ್ತಿದ್ದೀನಿ.